ಉದ್ಘಾಟನೆ ನಿಮಿತ್ತವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿದೆ. ಅನೇಕ ದಿನಗಳಿಂದ ಉದ್ಘಾಟನೆ ಆಗಬೇಕು ಆಗಬೇಕು ಅಂತ ಹೇಳಿ ಒಳ್ಳೆಯ ಸುಂದರವಾಗಿ ನಿರ್ಮಾಣ ಮಾಡುವಂಥ Chittapur ತಾಲೂಕು ನಿರ್ಮಾಣವಾದಂತಹ ಒಂದು ಬಿಸಿಲು ಕಚೇರಿಯನ್ನು ಈಗ ಕಾಲ ಕೂಡಿ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಉದ್ಘಾಟನೆ ಆಗಿರಲಿಲ್ಲ. ಅದಕ್ಕೆ 4 ಗಂಟೆ ನಾಡಿದ್ದು 4ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಸನ್ಮಾನ್ಯ ಶ್ರೀ ನಮ್ಮ ಉಸ್ತುವಾರಿ ಮಂತ್ರಿಗಳು ಹಾಗೂ ಪಂಚಾಯತ್ ಗ್ರಾಮ ಪಂಚಾಯತ್ ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆಲ್ಲ ಕರೆಸಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜಿಸಬೇಕಂತೇಳಿ ಪ್ರಿಯಾಂಕ್ ಖರ್ಗೆ ಅವರ ಕಳಕಳಿಯಾಗಿದೆ. ಆದ್ದರಿಂದ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆ ವಿಷಯವನ್ನು ತಿಳಿಸ್ತಾ ಇದ್ದೀವಿ. ಮತ್ತೇನಪ್ಪ ಅಂದ್ರೆ ಈಗ ಇದು ಎಲ್ಲರಿಗೂ ತಲುಪಕ್ಕೆ ಯಾಕಪ್ಪ ಅಂದ್ರೆ ಬಿಫೋರ್ ಮಾಡ್ತಾ ಇದ್ದೀವಪ್ಪ ಅಂದ್ರೆ ನಾವು ಇದೆಲ್ಲ ತಾಲೂಕು ಜನರಿಗೆ ಗೊತ್ತಾಗಬೇಕು ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ಕಚೇರಿ ಅಂತ ಒಂದು ಉದ್ಘಾಟನೆ ಆಗ್ತದೆ. ಯಾಕಂದ್ರೆ ಈ ವಿಳಂಬ ಸುಧಾಗಿ ಎಲ್ಲರಿಗೂ ಗೊತ್ತಾಗಿಸಿಂದ ನಾಡಿನ ಜನತೆಗೆ ಅದು ಬಹಳ ಅತ್ಯಂತ ಉತ್ತಮವಾದಂಥ ಕಾರ್ಯ ಅದು. ಯಾಕಂದ್ರೆ ಈಗ ಹಳೆಯದು ಸ್ವಲ್ಪ ಡೆವಲಪ್ಮೆಂಟ್ ಆಗಿತ್ತು, ಸ್ವಲ್ಪ ಸ್ವಲ್ಪ ಕಡಿಮೆ ಜಾಗದಲ್ಲಿ ಹೊಸದು ನಿರ್ಮಾಣ ಮಾಡ್ತೇವೆ. ಅದಕ್ಕಾಗಿ ಈ ಮುಖಾಂತರ ತಮಗೆ ಪತ್ರಗಳು ಕಳಿಸ್ತಾ ಇದ್ದೇವೆ. ಈಗ
4ನೇ ತಾರೀಕು ಒಂದು ನೂತನವಾಗಿ ನಿರ್ಮಾಣವಾಗಿರ್ತಕ್ಕಂಥ ವಿಧಾನಸೌಧ ಕಟ್ಟಡವನ್ನು ಉದ್ಘಾಟನೆ ಮಾಡ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಕರ್ನಾಟಕ ಸರ್ಕಾರದ ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆ ಮತ್ತು IT BT ಸಚಿವರ ಪ್ರಿಯಾಂಕ್ ಖರ್ಗೆ ಮತ್ತು ಗುಲ್ಬರ್ಗ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಇವತ್ತು ವಿಶೇಷವಾಗಿ 4ನೇ ತಾರೀಕು 11 ಗಂಟೆಗೆ ಇವತ್ತು ಉದ್ಘಾಟನೆ ಮಾಡ್ತಕ್ಕಂಥದ್ದು ಬಹಳ ಮುತುವರ್ಜಿ ವಹಿಸಿ ಕೆಲಸ ಮಾಡ್ತಕ್ಕಂಥದ್ದು. ಆದರೆ ಇವತ್ತು 4ನೇ ತಾರೀಕು 11 ಗಂಟೆಗೆ ಎಲ್ಲ ನಮ್ಮ ಕಾರ್ಯಕರ್ತ ಮಿತ್ರರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಮಿತ್ರರು, Chittapur ತಾಲೂಕಿನ ಎಲ್ಲ ನಾಗರಿಕರು, ರೈತ ಬಾಂಧವರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಲಿಕ್ಕೆ ಅವರಿಗೆ ನಾವು ಇವತ್ತು ಸ್ವಾಗತವನ್ನು ಅವರಿಗೆ ಇವತ್ತು ನಾವು ಆಹ್ವಾನವನ್ನು ನಾವು ಕೊಡುತ್ತೇವೆ. ಆದರೆ ಇವತ್ತು ವಿಶೇಷವಾಗಿ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿರ್ತಕ್ಕಂಥ ರಮೇಶ್ ಮರಗೋಳವರು 11 ಗಂಟೆಗೆ ಎಲ್ಲ ಪಕ್ಷದ ಕಾರ್ಯಕರ್ತರು, ಎಲ್ಲ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರು ಎಲ್ಲರೂ 11 ಗಂಟೆಗೆ ಉದ್ಘಾಟನೆ ಕಾರ್ಯಕ್ರಮ ಬರಲಿಕ್ಕೆ ನಾವು ಬ್ಲಾಕ್ ಕಾಂಗ್ರೆಸ್ನ ವತಿಯಿಂದ ಮತ್ತು ಪಕ್ಷದ ಎಲ್ಲ ಮುಖಂಡರ ವತಿಯಿಂದ ಇವತ್ತು ಆಹ್ವಾನವನ್ನು ಕೊಡ್ತೇವೆ. ಅದಕ್ಕಾಗಿ ತಾವು ಪತ್ರಿಕಾಗೋಷ್ಠಿಯಲ್ಲಿ 1ನೇ ತಾರೀಕು 4ನೇ ತಾರೀಕು ನಡೀತಕ್ಕಂಥ ವಿನೂತನ ಕಟ್ಟಡಕ್ಕೆ ಶಿಲಾನ್ಯಾಸ ಮಾಡತಕ್ಕಂಥದ್ದು ನಮ್ಮ ನಾಯಕರ ಪ್ರಿಯಾಂಕ್ ಖರ್ಗೆ ಅವರು ಅವರ ಆದೇಶದ ಮೇರೆಗೆ ಮಾಡತಕ್ಕಂಥ ನಮ್ಮ ನಿಮ್ಮ ಜವಾಬ್ದಾರಿ. ಅದು. ಎಲ್ಲ ಕಾರ್ಯಕರ್ತರು ಸಮಯಕ್ಕೆ ಸರಿಯಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಸಂದರ್ಭದಲ್ಲಿ ನಾವು ಪತ್ರಿಕಾ ಮಾಧ್ಯಮ ಕೇಳಿಕೊಳ್ತೇವೆ.